ಎಲ್ರಿಗೂ ನಮಸ್ಕಾರ. ನಮ್ಮ ನಂಜುಂಡೇಗೌಡರು ಸಾಹೇಬರು ನನಗೆ ಮಾಸಿಕ ಸಭೆ ಲಾಲ್ಬಾಗಿಗೆ ಬನ್ನಿ ಬನ್ನಿ ಅಂತ ಕರಿತಾ ಇದ್ರು. ಆದರೆ ಇಷ್ಟೊಂದು ದಿನದಿಂದ ನನಗೆ ಆಗ್ತಿರ್ಲಿಲ್ಲ. ಇವಾಗ ನಾನು ಸಮಯ ಮಾಡಿಕೊಂಡು ನಿಮ್ಮನ್ನೆಲ್ಲ ಕಾಣಲಿಕ್ಕೆ ಮತ್ತು ನಿಮ್ಮ ಜೊತೆ ಮಾತಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ನಂಜುಂಡೇಗೌಡರಿಗೆ ನಾನು ಧನ್ಯವಾದ ಹೇಳಬೇಕು. ಆಮೇಲೆ ನೀವೆಲ್ಲ ನಿಮ್ಮನ್ನೆಲ್ಲ ನೋಡುವಂಥದ್ದು, ನಾನು KSRTC Bijapur division, ನಾನು ಆರ್ಟಿಸನ್ ಆಗಿದ್ದೆ. ಆಮೇಲೆ ಚಾರ್ಜ್ಮನ್ ಪ್ರಮೋಷನ್ ಆಯಿತು, ಅದು ರಿಟೈರ್ಡ್ ಆಗೋ ಹೊತ್ತಿಗೆ ಬಂದಿತ್ತು. ಆಮೇಲೆ 4 ವರ್ಷ ಮುಂಚೆ ಅಧಿಕಾರಿಗಳ ಕಿರಿಕಿರಿಗೆ ನಾನು VRS ತೊಗೊಂಡು ಹೊರಗಡೆ ಬಂದೆ. ಹೀಗಾಗಿ 4 ವರ್ಷ ಮುಂಚೆನೇ ರಿಟೈರ್ಡ್ ಆಗಿದ್ದೀನಿ. ನನಗೆ ಪೆನ್ಷನ್ ಬರ್ತಾ ಇರೋದು 2064. ನಾನೇನು ಲೀಡ್ರ್ ಆಗಿರಲಿಲ್ಲ ಅಥವಾ ಡಿವಿಷನ್ನಲ್ಲಿ ಯಾವುದೇ ಇದರಲ್ಲಿ ಹೋರಾಟಗಳಲ್ಲಿ ಭಾಗವಹಿಸ್ತಿರ್ಲಿಲ್ಲ, ಏನಿಲ್ಲ. ನಾನು KMPL ಸುಧಾರಣೆಯಲ್ಲಿ ಸಂಸ್ಥೆ ಡೀಸೆಲ್ ಉಳಿಸಿ, ಸಂಸ್ಥೆ ಉಳಿಸಿ ಅಂತೇಳಿ ಇದು ಮಾಡಿದವನು, ಕೆಲಸ ಮಾಡಿದವನು. ನಾನು ಡ್ರೈವರ್ಸ್ಗೆ ಟ್ರೈನಿಂಗ್ ಕೊಟ್ಟವನು, ಮೆಕ್ಯಾನಿಕ್ಸ್ಗೆ ಸರ್ವಿಸ್ ಟ್ರೈನಿಂಗ್ ಕೊಟ್ಟವನು ಅಷ್ಟೇ. ಆದರೆ ನನಗೇನೂ ಇರಲಿಲ್ಲ ಇದು. ಆದರೆ ರಿಟೈರ್ಡ್ ಆದಮೇಲೆ ನನಗೆ ಬರೋ 2064 ಪೆನ್ಷನ್ ನೋಡಿದಾಗಲೇ ನನಗೆ ದಿಗಿಲು ಬಡ್ದಿರೋದು, ಹೆಂಗಪ್ಪ ಜೀವನ ಮಾಡೋದು ಇದನ್ನು ಅಂತ. ನಾನು ರಿಟೈರ್ಡ್ ಆದಾಗ ನನಗೆ 34 ಲಕ್ಷ ಅಷ್ಟೇ ದುಡ್ಡು ಬಂದಿರೋದು, ಹೆಚ್ಚಿಗೆ ಬಂದಿಲ್ಲ. ನಾನು ಕೂಡಿ ಇಟ್ಟಿರೋ ದುಡ್ಡು ಸ್ವಲ್ಪ ಇತ್ತು ಅಷ್ಟೇ. ಆಮೇಲೆ 3 ಮಕ್ಕಳು, ಹೆಣ್ಮಕ್ಳು ನನಗೆ 3 ಮಕ್ಕಳದು ಮದುವೆ ಮಾಡಬೇಕಾಗಿತ್ತು. ಅದರಲ್ಲಿ ಒಬ್ಬಳು ಎಲ್ಲರೂ ಎಂಜಿನಿಯರಿಂಗ್ ಓದಿದ್ದಾರೆ, ಎಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. 3 ಜನಕ್ಕೂ ಮದುವೆ ಮಾಡಿ ಇವಾಗ ಆರಾಮಾಗಿದ್ದಾನೆ. ಆದರೆ ಏನು ಅಂತಂದರೆ ಈ 2064 ಪೆನ್ಷನ್ ನನಗೆ ಯಾರ್ಯಾರೇ ಕೇಳಿದಾಗ ನಿಮಗೆ ಪೆನ್ಷನ್ ಎಷ್ಟು ರೀ ಅಂತ ಕೇಳಿದಾಗ ಹೇಳಲಿಕ್ಕಾಗಲ್ಲ, ಕಣ್ಣಲ್ಲಿ ನೀರು ಬರ್ತದೆ. ಆಮೇಲೆ ಹೋರಾಟ ಮಾಡಬೇಕು. ಈ ಎಲ್ಲರೂ ನಾನೇನು ಹೋರಾಟ ಅಂತ ಮುಂದೆ ಬಂದಿರಲಿಲ್ಲ. ನಾನು ಬೆಂಗಳೂರಿಗೆ ಬಂದಾಗ ಒಮ್ಮೆ ನಂಜುಂಡೇಗೌಡರು ಸಾಹೇಬ್ರದ್ದು ಸಭೆ ಇತ್ತಲ್ಲಿ ಸ್ವತಃ ಫ್ರೀಡಮ್ ಪಾರ್ಕಲ್ಲಿ. ಅವಾಗ ನಾನು ಭಾಗವಹಿಸ್ಬೇಕು ಅಂತೇಳಿ ಅವ್ರ ಜೊತೆ ಬಂದೆ. ಅವ್ರ ಜೊತೆ ಬಂದಾಗ ಮುಂದೆ ಎಲ್ಲೆಲ್ಲಿ ಆಗ್ತದೆ ಅಲ್ಲೆಲ್ಲಿ ಅವ್ರ ಜೊತೆ ಸೇರ್ತಾ ಇದ್ದೆ. ಆಮೇಲೆ NAC ಕಾರ್ಯಕ್ರಮಗಳಿದ್ದಲ್ಲಿ ಅವರು ಹೋಗ್ತಾ ಇದ್ರು, ಬರ್ತೀರೇನ್ರಿ ಗಡದ ಅಂತ ಕೇಳ್ತಾ ಇದ್ರು, ಅವ್ರ ಜೊತೆ ಬರ್ತಾ ಇದ್ದೆ. ಹಂಗೆ ನಾನು ಬಂದಾಗ, ಇಲ್ಲ ಉತ್ತರ ಕರ್ನಾಟಕದಲ್ಲಿ ನಮ್ಮ ಸಂಘಟನೆ ಇಲ್ಲ, ನೀವು ಮಾಡ್ತೀರಾ ಅಂತೇಳಿ ರಮಾಕಾಂತ್ ಅವರು ಮತ್ತೆ ಸ್ವಾಮಿ ಅವರು ನನ್ನ ಕರೆದು ಕೇಳಿದರು. ಸರ್ ನಾನು ಲೀಡ್ರ್ ಅಲ್ಲ, ಆದರೂ ಪ್ರಯತ್ನ ಪಡ್ತೇನೆ ಅಂತ ಹೇಳಿದೆ. ನಾನು ಮಾಡಿರೋ ಒಂದು ಕೆಲಸ ಏನು ಅಂತಂದರೆ, ನಾವು ರಿಟೈರ್ಡ್ ಆದಮೇಲೆ ನಾವೇನು ಫ್ರೆಂಡ್ಸ್ ಇದ್ದೀವಲ್ಲ, ಅದರಲ್ಲಿ ಚಾರ್ಜ್ ಮನ್ ಇದ್ದಾರೆ, ಡಿಪೋ ಮ್ಯಾನೇಜರ್ ಇದ್ದಾರೆ, DME ಇದ್ದಾರೆ, DC ಇದ್ದವರು, ರಿಟೈರ್ಡ್ ಆದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರದ್ದೊಂದು ನಾವು ಒಂದು ಗ್ರೂಪ್ ಮಾಡ್ಕೊಂಡಿದ್ದೇವೆ. NAC ಅಂತಲ್ಲ ಅಥವಾ ನಮ್ಮ KSRTC ಸಂಘ ಅಂತಲ್ಲ, ನಾವು ಸುಮ್ಮನೆ ಎಲ್ಲರೂ ಒಂದು ತಿಂಗಳಿಗೊಮ್ಮೆ ಸೇರ್ಕೊಳ್ಳುವಂಥ ಒಂದು ಗ್ರೂಪ್ ಮಾಡ್ಕೊಂಡಿದ್ದೆವು. ಆ ಗ್ರೂಪ್ನಲ್ಲಿ ಹೋಗಿ ಹೇಳಿದೆ ನಾನು ಹಿಂಗೆ, ಮತ್ತು ಇಲ್ಲಿ NAC ಸಂಘಟನೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ, ಹೆಂಗೆ ಮಾಡೋಣ, ಅಲ್ಲಿ ಬೆಂಗಳೂರಲ್ಲಿ KSRTC ಮತ್ತು BMTC ಒಳ್ಳೆ ಇದು ಮಾಡ್ತಾ ಇದ್ದಾರೆ ಸಾಹೇಬರು, ಹಾಗೆ ನಾವು ಎಲ್ಲರೂ ಸೇರ್ಕೊಳ್ಳೋಣ, ಸೇರ್ಕೊಂಡ್ರೆ ಈ ಹೋರಾಟಕ್ಕೆ ಬಲಪಡಿಸ್ಲಿಕ್ಕೆ ಆಗ್ತದೆ ಅಂಥೇಳಿ ನಾನು ಕೇಳ್ಕೊಂಡಾಗ, ಏ ಇಲ್ಲ ಅದು ಏನು ಮಾಡೋದು ನೀನು ಹೇಳು, ನೀನು ಹೇಳಿದ್ದು ನಾನು ಎಲ್ಲರೂ ಮಾಡ್ತೇವೆ ಅಂತ ನನಗೆ ಸಹಕಾರ ಕೊಟ್ಟರು ಎಲ್ಲರೂ. ನಾವು 2016.
2019-20ರಲ್ಲಿ ನಾವೊಂದು ಸಮಾವೇಶ ಮಾಡಿದೆವು. ಅಶೋಕ್ ರಾವತ್ ಅವ್ರನ್ನ ಕರೆಸೋದು ಅಂತೇಳಿ ರಮಾಕಾಂತ್ ಅವರು ಹೇಳಿದರು. ಅಂದರೆ ಅವರು ದಿಲ್ಲಿಯಿಂದ ಬರ್ತಾರೆ, ಮತ್ತು ಅಷ್ಟು ದೊಡ್ಡ ಲೀಡರ್ ಇರ್ತಾರೆ, ನಾವು 100-200 ಜನ ಇದ್ರೆ ಆಗಲ್ಲ, ಅದಕ್ಕೆ ನಾವೆಲ್ಲರೂ ಭಾಳ ಒಗ್ಗಟ್ಟಿನಿಂದ ಎಲ್ಲ ಕಡೆ ಪ್ರಚಾರ ಮಾಡಿ ಮಾಡಬೇಕು ಅಂಥೇಳಿ ನಮ್ಮಲ್ಲೇ ನಾವು ಟೀಮ್ ಮಾಡ್ಕೊಂಡೆವು. ಟೀಮ್ ಮಾಡಿಕೊಂಡು ಅವ್ರು ಅವ್ರಿಗೆ ಹೇಳೋದು, ಅವ್ರು ಅವ್ರಿಗೆ ಹೇಳೋದು, ಅವ್ರು ಅವ್ರಿಗೆ ಹೇಳೋದು, ಹಿಂಗೆ ಮಾಡಿ ಆ ಸಮಾವೇಶಕ್ಕೆ ಸುಮಾರು 1100ಕ್ಕಿಂತ ಹೆಚ್ಚು ಜನ ಬಂದಿದ್ರು. ಅವರು NAC ಲೀಡ್ರು ಅಲ್ಲೇ ಸ್ಥಳದಲ್ಲೇ ನನಗೆ ಕರ್ನಾಟಕ ಉಪಾಧ್ಯಕ್ಷ ಅಂತ ಆರ್ಡ್ರೇ ಕೊಟ್ಬಿಟ್ರು ಅಲ್ಲಿ ಎಲ್ರಿಗೂ ಹೇಳಿ. ಅದು ಗೊತ್ತಿಲ್ಲ ನನಗೆ ಹೆಂಗೆ ಮಾಡಿದ್ರು ಅಂತ, ನನ್ನ ಲೀಡ್ರ್ ಅಂತ. ಅಂದರೆ ಸಂಘಟನೆ ಅನ್ನೋದು ಸುಮ್ಮನೆ ಬರೋಲ್ಲ, ನಾವೆಲ್ಲರೂ ಒಬ್ಬೊಬ್ರು ಪ್ರತಿಯೊಬ್ಬರನ್ನೂ ನಾವು ಪ್ರಯತ್ನ ಮಾಡ್ಬೇಕು. ಈಗ ನೋಡಿ, ನೀವು ಬಂದಿದ್ದೀರಿ, ಏ ಇಲ್ಲ ಸಭೆ ಇದೆ, ಗೌಡ್ರ ಸಭೆಯಲ್ಲಿ ಕರಿತಾ ಇದ್ದಾರೆ, ಏನೋ ವಿಷಯ ಹೇಳ್ತಾರೆ, ಮಾಹಿತಿ ಗೊತ್ತಾಗ್ತದೆ ಅಂತ ನೀವು ಪ್ರತಿಯೊಬ್ಬರು ತಮ್ಮ ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಬರ್ತೀರಿ. ಹಂಗೆ ಎಲ್ಲರೂ ಬರಬೇಕು. ಹಂಗೆ ಬಂದಾಗಲೇ ಇದು ಇಷ್ಟೆಲ್ಲ ದೊಡ್ಡ ಸಂಘಟನೆ ಆಗೋದು, ಕಾರ್ಯಕ್ರಮ ಆಗೋದು, ನಮ್ಮ ಬೇಡಿಕೆ ಈಡೇರೋದು. ಹಂಗೆ ಅಲ್ಲಿ ಕೆಲಸ ಆಯಿತು. ಅವತ್ತಿನಿಂದ ನಾನು ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅದು ಬಾಗಲಕೋಟೆಯಲ್ಲೂ ಸಮಾವೇಶ ಮಾಡಿದೆವು, ಅಶೋಕ್ ರಾವುತ್ ಅವ್ರಿಗೆ ಕರೆಸಿದೆವು. ಆಮೇಲೆ ನಾವು ಈ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೆವು. ಜಿಲ್ಲಾಧಿಕಾರಿಗಳಿಗೆ ಯಾವಾಗ ಯಾವಾಗ ಮನವಿ ಕೊಡಬೇಕೋ ಕೊಡ್ತಾ ಇದ್ದೆವು, ಸಂಸದ ಸದಸ್ಯರಿಗೆ ಯಾವಾಗ ಯಾವಾಗ ಮನವಿ ಕೊಡ್ತಾ ಇರಬೇಕೋ ಕೊಡ್ತಾ ಇದ್ದೆವು. ಇದಕ್ಕೆಲ್ಲ ಕಾರಣ ನಮ್ಮ ನಮ್ಮ ಮನಸ್ಸು. ಈ ಸದ್ ನೀವೆಲ್ಲ ಬಂದಿದ್ದೀರಿ, ನೀವು ಒಬ್ಬರೇ ಬರೋದಲ್ಲ, ನಿಮ್ಮ ಜೊತೆ ಇವಾಗ ಹೇಳಿದ್ರು ನಂಜುಂಡೇಗೌಡರು ನಾಳೆ 6ನೇ ತಾರೀಕಿಗೆ ಸಂಸ್ಥಾಪನಾ ದಿನ ಇದೆ ಅಂತ ಹೇಳಿ. ಹಂಗೆ ನೀವು ಎಲ್ಲರೂ ಒಬ್ಬೊಬ್ಬರು ನಿಮ್ಮ ನಿಮ್ಮ ಸ್ನೇಹಿತರಿಗೆಲ್ಲ ಮೆಸೇಜ್ ಹಾಕೋದು, ಅವ್ರಿಗೆ ಹೇಳೋದು, ಏ ಬಾರು ಎಲ್ಲರೂ, ಈ ಸಲ ಖಂಡಿತ ನಮಗೆ ಪೆನ್ಷನ್ ಸಿಗ್ತದೆ, ಕೆಲಸ ಸರ್ಕಾರದ ಅಗ್ರಿ ಬಾಗಿಲಲ್ಲೇ ಇತ್ತು ನಮ್ಮ ಬೇಡಿಕೆ, ಅವರೇ ಈಡೇರಿಸ್ಬೇಕಂದಾಗ ಚುನಾವಣೆ ಬಂದಿದೆ, ನಮ್ಮ ಪುಣ್ಯಕ್ಕೆ ಯಾವುದೇ ಸರ್ಕಾರ ಬರ್ತದೆ ಅಂತ ಗೊತ್ತಾಗ್ತಾ ಇದೆ. ಅದೇ ಸರ್ಕಾರ ಬಂದ್ರೆ ನಮ್ಮ ಕೆಲಸ ಬೇಗ ಆಗ್ತದೆ, ಬನ್ರಿಪ್ಪ ಬೇಗ ಬನ್ರಿ. ಅವ್ರು BJP ಸರ್ಕಾರದವರು 100 ದಿನದ ಯೋಜನೆ ಇಟ್ಟುಕೊಂಡು ಕೆಲಸ ಮಾಡ್ತೇವೆ ಅಂತ ಏನೋ ಘೋಷಣೆ ಮಾಡಿದಾರೆ ಅವರು ಚುನಾವಣೆಯಲ್ಲಿ. ಅದೇ ರೀತಿ ನಾವು ಇವತ್ತಿನಿಂದಾನೇ 100 ದಿನದ ಯೋಜನೆ ಇಟ್ಕೊಳ್ಳೋಣ. ನಾವು ಯಾರ್ಯಾರನ್ನ ಭೇಟಿ ಆಗ್ಬೇಕು, ಯಾರ್ಯಾರಿಗೆ ಮನವಿ ಕೊಡಬೇಕು, ಮೋದಿನ ಎಂದು ಭೇಟಿ ಆಗ್ಬೇಕು, ಮೋದಿಯವರಿಗೆ ಯಾವಾಗ ಯಾವ ರೀತಿ ಮನವಿ ಕೊಡಬೇಕು, ಯಾವ ರೀತಿ ಒತ್ತಾಯ ಪಡಿಸ್ಬೇಕು ಅನ್ನೋದೆಲ್ಲ ನಿರ್ಧಾರ ಮಾಡೋಣ. ಬನ್ರಿಪ್ಪ ಬನ್ರಿಪ್ಪ ಅಂತ ಹೇಳಿ ನೀವು ಎಲ್ಲರೂ ನಿಮ್ಮ ಜೊತೆ ಮುಂದಿನ ಸಲ ಅಂದ್ರೆ 6ನೇ ತಾರೀಕಿಗೆ ಸಭೆಗೆ ಅವ್ರು ಎಲ್ಲಿ ಹೇಳ್ತಾರೆ ನಾಳೆ, ಆ ಸಭೆಗೆ ನೀವು ಒಬ್ಬೊಬ್ರು 5-5 ಜನ ಕರ್ಕೊಂಬಂದ್ರೆ ಇಲ್ಲೇನು ಸೇರಿದೇವಲ್ಲ ನಾವು, ಇದ್ರ 5 ಪಟ್ಟು ಜನ ಆಗ್ತದೆ. ಅದಕ್ಕೆ ದಯಮಾಡಿ, ನಾನು ಬಿಜಾಪುರಲ್ಲಿ ಮಾಡಿದ್ದು ನನ್ನ ಇದೇನಿಲ್ಲ, ನಾನೇನು ದೊಡ್ಡ ಮುಖಂಡಲ್ಲ, ಏನೂ ಅಲ್ಲ, ನಾನು ಮಾಡಿರೋದು ಇಷ್ಟೇ, ಎಲ್ರಿಗೂ ಸಂಪರ್ಕ ಸಾಧಿಸಿರೋದು, ಅವ್ರಿಗೆ ಹೇಳೋದು, ಅವ್ರಿಗೆ ಹೇಳೋದು, ಅವ್ರಿಗೆ ಹೇಳೋದು, ಅವ್ರಿಗೆ ಹೇಳೋದು. ಹಾಗೆ ಹೇಳಿದಾಗ ಅದು ಪ್ರಚಾರ ಆಗಿ ಎಲ್ಲರೂ ಬಂದರು. ಅದಕ್ಕೆ ಆ ರೀತಿ ನೀವು ಕೆಲಸ ಮಾಡ್ಬೇಕು. ನಿಮ್ಮಲ್ಲೇ ನೀವು ಯಾರ್ಯಾರು ನಿಮ್ಮ ನಿಮ್ಮ ಮನೆ ಸಮೀಪ ಇರ್ತೀರಿ, 5 ಜನ ಇರ್ತೀರಿ, ಆ 5 ಜನನೂ ಗ್ರೂಪ್ ಮಾಡ್ಕೊಳ್ಳೋದು, 5 ಜನನೂ ಸೇರಿ ನಾವೊಂದು 25 ಜನಕ್ಕೆ ಹೇಳೋಣ ನಡ್ರಿ ಅಂತೇಳಿ 5 ಜನ ಸೇರಿಕೊಂಡು, ಅವರು ಇನ್ನೊಬ್ರು ಫ್ರೆಂಡ್ ಬರ್ತಾ ಇಲ್ಲ, ಅವರು ಬಂದಿಲ್ಲ ಸಭೆಗೆ, ಅಯ್ಯ ಕರೆಯೋಣ ಬರ್ರಿ ಅವ್ರಿಗೆ ಹೇಳೋಣ ಅಂತೇಳಿ ಅವ್ರ ಹತ್ರ ಹೋಗಿ ಕರೆಯೋದು. ಹಿಂಗೆಲ್ಲ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಸಂಘಟನೆ ಬೆಳೀತದೆ. ನಮ್ಮ ಬಲ ತೋರಿಸ್ಬೇಕಾಗಿದೆ. ಇವಾಗ ನಮ್ಮ ಬಲ ತೋರಿಸಿದ್ರೇ ನಮ್ಮ ಬೇಡಿಕೆ ಈಡೇರ್ತದೆ. ನಮ್ಮ ಬಲ ಇಲ್ಲ, ನಂಜುಂಡೇಗೌಡರು ಒಬ್ಬರೇ ಒಂದು ಹೋರಾಡೋದಾಗ್ಲಿ, ನೀವು BMTC KSRTC ಅಷ್ಟೇ ಹೋರಾಡೋದಾಗ್ಲಿ, NAC ಸಂಘಟನೆ ಅಷ್ಟೇ ಹೋರಾಡೋದಾಗ್ಲಿ ಆಗಲ್ಲ. ರಾಜ್ಯದಲ್ಲಿ ಸಾಕಷ್ಟು ಸಂಘಟನೆಗಳಿದ್ದಾವೆ. ಕೆಲವೊಂದು ಸಂಘಟನೆಗಳ ಚೌರ ಮಾಡ್ತಾ ಇದ್ದಾರೆ. ಅಂಥ ಸಂಘಟನೆಗಳು ಬೇಡ ನಮಗೆ. ನೀವು ನೋಡ್ತಾ ಇದ್ದೀರಿ ಇಲ್ಲೇ ಗೌಡ್ರ ಸಂಘಟನೆ ಹೆಂಗಿದೆ ಅಂತೇಳಿ, NAC ಸಂಘಟನೆ ಹೆಂಗಿದೆ ಅಂತೇಳಿ ನೋಡ್ತಾ ಇದ್ದೀರಿ. ಪ್ರಾಮಾಣಿಕವಾಗಿ ಯಾವುದೇ ದುಡ್ಡಿನ ಅವ್ಯವಹಾರ ಇರಲಾರ್ದೇ ನಾವು ನಿಮ್ಮನ್ನೆಲ್ಲ ಸೇರಿಸಿ ನಿಮ್ಮ ಬೇಡಿಕೆ ಈಡೇರಿಸಲಿಕ್ಕೆ ಸಂಘಟನೆಯನ್ನ ಬಲಿಷ್ಠಗೊಳಿಸ್ತಾ ಇದ್ದೇವೆ ನಾವು. ಅದೇ ರೀತಿನೇ ನಾವು ಮಾಡೋಣ. ಬೇರೆ ಆ ಯಾರು ಸಂಘಟನೆ ಇದ್ದಾರೆ ಚೌರ ಮಾಡುವಂಥ ಸಂಘಟನೆ, ಅವ್ರ ಜೊತೆನೂ ಇರ್ರಿ, ನೀವು ಬೇಡನಲ್ಲ. ಯಾಕಂದ್ರೆ ಸ್ನೇಹಿತರು ಇರ್ತೀರಿ, ಅವ್ರು ಕರಿತಾ ಇರ್ತಾರೆ, ಅವ್ರ ಜೊತೆ ಇರ್ರಿ. ಆದ್ರೆ ನಮ್ಮ ಸಂಘಟನೆಗೂ ಬರ್ರಿ, ಎಲ್ಲರೂ ಸೇರ್ರಿ, ಎಲ್ಲರೂ ಮಾತಾಡ್ರಿ ಅಂತ ನಾನು ವಿನಂತಿ. ಆಮೇಲೆ ಅವರೇ ಒಂದು ಬೇರೆ ಹೋರಾಟ, ಇವರೇ ಒಂದು ಬೇರೆ ಹೋರಾಟ ಅಂದ್ರೆ ನಮ್ಮ ಬೇಡಿಕೆ ಈಡೇರೋದು ವಿಳಂಬ ಆಗ್ತದೆ. ಅದಕ್ಕೆ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಬೇಡಿಕೆಯನ್ನು ಬೇಡಿದೇವೆ ಅಂದ್ರೆ ಖಂಡಿತವಾಗಿ ನಮ್ಮ ಬೇಡಿಕೆ ಈಡೇರ್ತದೆ. ಅದಕ್ಕಾಗಿ ನಿಮ್ಮ ನಿಮ್ಮ ಸಂಘಟನೆ, ನಾವು ಆ ಸಂಘಟನೆಯಲ್ಲಿ ಸದಸ್ಯರಿದ್ದೇವೆ ಅಂತ ಮಾತಾಡೋರಿಗೆ ನೀವು ಹೇಳ್ರಿ, ಅದು ಬಿಡಪ್ಪ, ನೀನು EPS95 pensioner, ನೀನು ಬಾ ಅಂತೇಳಿ ಕರ್ಕೊಂಬನ್ರಿ ಅವ್ರು. ಹಿಂಗೆ ನೀವು ಎಲ್ಲರೂ ನಾಳೆ ಮುಂದಿನ ಹೋರಾಟಗಳಲ್ಲಿ ನೀವೆಲ್ಲರೂ ಈ ರೀತಿ ಎಲ್ಲರನ್ನೂ ಒಗ್ಗೂಡಿಸ್ಲಿಕ್ಕೆ ವೈಯಕ್ತಿಕವಾಗಿ ಪ್ರತಿಯೊಬ್ಬರು ಪ್ರಯತ್ನ ಪಡ್ರಿ. ಅದಕ್ಕೆ ದಯಮಾಡಿ ಮುಂದಿನ ಹೋರಾಟಗಳಲ್ಲಿ ನಾವೆಲ್ಲ ಸೇರೋಣ. ನಾವೆಲ್ಲರೂ ನಮ್ಮ ಲೀಡರ್ಸ್ ಅಂದರೆ ನಂಜುಂಡೇಗೌಡರಿಗೆ, ಸ್ವಾಮಿ ಅವರಿಗೆ, ನಮ್ಮ ರಮಾಕಾಂತ್ ನರಗುಂದ್ ಅವ್ರಿಗೆ, ಮೇಲೆ ಅಶೋಕ್ ರಾವುತ್ ಅವ್ರಿಗೆ, ದಿಲ್ಲಿನಲ್ಲಿರೋರಿಗೆ ಎಲ್ರಿಗೂ ನಾವು ಬೆಂಬಲವಾಗಿ ನಿಲ್ಲೋಣ. ಖಂಡಿತವಾಗಿಯೂ 100 ದಿನದ ಒಳಗನೆ ನಾವು ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಳ್ಳೋದು ಗ್ಯಾರಂಟಿ ಅಂತೇಳಿ ನಮ್ಮ ರಮಾಕಾಂತ್ ಅವರು ನಿನ್ನೆ ಜೂಮ್ ಮೀಟಿಂಗಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ನಾನು ಹೇಳೋದು ಇಷ್ಟೇ, ನಮ್ಮ ಸಂಘಟನೆ ಬೆಳಿಬೇಕು ಅನ್ನೋದು ನನ್ನ ಒಂದು ಮಹದಾಸೆ. ಅದಕ್ಕೆ ಸಂಘಟನೆ KSRTC, BMTC, ಆಮೇಲೆ ನಮ್ಮ NAC ಎಲ್ಲರ ಜೊತೆ ಇದ್ಕೊಂಡು ನಾವು ನಮ್ಮ ಬೇಡಿಕೆಯನ್ನು 100 ದಿನದೊಳಗನೆ ನಾವು ಪಡೆಯೋಣ. ಆಮೇಲೆ ನಮ್ಮ ನಂಜುಂಡೇಗೌಡರು ಹೇಳ್ತಾ ಇದ್ದಾರೆ, ಸುನಿಲ್ ಕುಮಾರ್ ಕೇಸಲ್ಲಿ, RC Gupta ಕೇಸಲ್ಲಿ 14ರ ನಂತರ 14ರ ಮೊದಲು ಭೇದ ಭಾವ ಇಲ್ಲ, 14ರ ಮೊದಲಿನವ್ರಿಗೂ ಕೊಡಲೇಬೇಕು ಅಂತೇಳಿ ಅವರೆಲ್ಲ ನಿರಂತರವಾಗಿ ಪ್ರತಿ ತಿಂಗಳು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮಲ್ಲಿ ಕೆಲವರು ಕೇಳಿದ್ರು ಬೇರೆ ಸಂಘಟನೆಯವರು, ಏನ್ರಿ ನೀವು ಪ್ರತಿ ತಿಂಗಳು ಮನವಿ ಕೊಡ್ತೀರಿ, ನಿಧಿ ಆಪ್ಕೆ ನಿಕಟ ಅವ್ರು ಏನಾರು ಮಾಡಿದ್ರ? ಏನೂ ಇಲ್ಲ, ಸುಮ್ಮನೆ ಕಾಲ ಟೈಮ್ ವೇಸ್ಟ್ ರೀ, ಯಾಕೆ ಹೋಗ್ತೀರಿ ಅಂತಾರೆ. ಅದಲ್ಲ, ಗೌಡ್ರು ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ. ಅದರಲ್ಲಿ ಪದೇ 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 ಅವ್ರಿಗೆ ಮನವಿ ಕೊಟ್ಟು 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 ಅವ್ರನ್ನ ಒಂದು ಇಕ್ಕಟ್ಟಿಗೆ ಸಿಗಿಸ್ತಾ ಇದ್ದಾರೆ. ಉತ್ತರ ಹೇಳಿ ಅಂತೇಳಿ ಅವ್ರನ್ನ ಕೊಕ್ಕೆ ಹಾಕಿ ಕೇಳ್ತಾ ಇದ್ದಾರೆ ಗೌಡ್ರು. ಅಂತ ಮುತ್ಸದ್ದಿ ನಮ್ಮ ಗೌಡ್ರು ಇದ್ದಾರೆ. ನನಗೂ ಮನಸ್ಸಲ್ಲಿ ಬಂದಿತ್ತು, ಇದು ಪ್ರತಿ ಸಲ ಕೊಡೋದಿದೆ ಸರ್, ಹೆಂಗೆ ಹೋದ ಸಲಾನೇ ಕೊಟ್ಟಿದ್ದೇವಲ್ಲ, ಮನವಿ ಪತ್ರ ಹೆಂಗ್ ಬರೆಯೋದು ಅಂತಿದ್ದೆ. ಇಲ್ಲ ಗಡ ನೋಡು ನೀನು, ಹಿಂಗೆ ನಾನು ಬರ್ದಿರ್ತೀನೆಲ್ಲ ಓದು, ಗೊತ್ತಾಗುತ್ತೆ ನಿನಗೆ ಅಂತ ಹೇಳ್ತಿದ್ರು ಅವರು. ಹಂಗೆ ಪ್ರತಿ ತಿಂಗಳ ಕೊಟ್ಟು ಕೊಟ್ಟು ಅವ್ರಿಗೆ ಇವಾಗ ಕೊಕ್ಕೆ ಹಾಕ್ಲಿಕ್ಕೆ ತಯಾರಾಗಿದ್ದೇವೆ. ಈ ತಿಂಗಳೇನು 27ನೇ ತಾರೀಕಿಗೆ ಸೇರ್ತೇವಲ್ಲ ಅಂತ ಇಂಥದಲ್ಲ, ಅವ್ರು ಬಾಗಿಲ ಬಂದ್ ಮಾಡೋಣ ನಾವೆಲ್ಲರೂ. ನಾನು ಬರ್ತೇನೆ 27ಕ್ಕೆ ಇಲ್ಲೇ.
ಅವತ್ತಿನ ದಿವಸ ಬಾಗಿಲ ಬಂದ್ ಮಾಡೋಣ PF ಆಫೀಸದ್ದು, ಅವ್ರ ಅಧಿಕಾರಿಗಳೆಲ್ಲ ಹೊರಗೆ ನಿಂತ್ಕೋಬೇಕು, ಹಂಗೆ ಮಾಡೋಣ. ಆ ರೀತಿ ಈಗ ಅವತ್ತು ನಮ್ಮ ಬೇಡಿಕೆ ಈಡೇರಿಸಿ ನಮ್ಗೆ ಉತ್ತರ ಕೊಡಿ ಅಂತ ಹಠ ಹಿಡ್ಕೊಂಡು ಕೂಡೋಣ ಎಲ್ಲರೂ. ಅದಕ್ಕೆ ನಾನು ಜಾಸ್ತಿ ಹೆಚ್ಚಿಗೆ ಹೇಳಲಿಕ್ಕೆ ಇದು ಮಾಡಲ್ಲ, ಬಿಸಿಲಾಗ್ತಾ ಇದೆ, ನಾವು ಲೇಟ್ ಆಗಿದ್ದಕ್ಕೇ ಇದು ಸಭೆ ಲೇಟ್ ಆಯಿತು. ತಮಗೆ ಜೊತೆ ನನ್ನ ಮಾತುಗಳನ್ನು, ನನ್ನ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಬಲಿಷ್ಠಗೊಳಿಸೋಣ ಈ ಸಂಘಟನೆಗಳನ್ನು. ನಾವು ಅಶೋಕ್ ರಾವುತ್ ಅವ್ರಿಗೆ ಬೆಂಬಲವಾಗಿ ನಿಲ್ಕೋಬೇಕು. ಅವ್ರು ಬೆಂಬಲವಾಗಿ ನಿಂತ್ಕೊಂಡಾಗ ಅಶೋಕ್ ರಾವುತ್ ಅವರು ಖಂಡಿತವಾಗಿಯೂ ನಮಗೆ ನಮ್ಮ ಬೇಡಿಕೆ ಈಡೇರಿಸಿಕೊಡ್ತಾರೆ. ಅದು ಕೆಲವೇ ದಿನಗಳಲ್ಲಿ ಈಡೇರಿಸಿಕೊಡ್ತಾರೆ ಅಂತ ನಂಬಿಕೆಯಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.